ಹೊಸಕೋಟೆಯಲ್ಲಿ ದಾಸಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವ ಮತ್ತು ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆ ಸಮುದಾಯದ ಎಲ್ಲ ಸಂಘ ಸಂಸ್ಥೆಗಳು ಒಗ್ಗಟ್ಟಿನಿಂದ ಜಯಂತಿ ಆಚರಿಸಲು ನಿರ್ಧಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ದಾಸಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲು ಮತ್ತು ವಿಧಾನಸೌಧದ ಮುಂಭಾಗದಲ್ಲಿ ಕಂಚಿನ ಪುತ್ಥಳಿಯನ್ನು ಅನಾವರಣಗೊಳಿಸುವ ನಿಟ್ಟಿನಲ್ಲಿ ಹೊಸಕೋಟೆ ನಗರದಲ್ಲಿರುವ ಕನಕ ಕನ್ವೆನ್ಷನ್ ಹಾಲ್ನ ಸಮೀಪದ ಕನಕದಾಸರ ದೇವಾಲಯದ ಮುಂಭಾಗದಲ್ಲಿ ಸಭೆಯನ್ನು ಕರೆಯಲಾಗಿತ್ತು ಈ ಸಭೆಯಲ್ಲಿ ತಾಲೂಕಿನ ವಿವಿಧ ಹೂಬಳಿಗಳ ಇನ್ನೂರಕ್ಕೂ ಹೆಚ್ಚು ಕುರುಬ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯಾದ ದೊರೆಗಳಾದ ಮುನ್ನಾರಣಪ್ಪನವರಿಗೆ ವಹಿಸಲಾಗಿದ್ದು ಕಾರ್ಯಕ್ರಮದಲ್ಲಿ ಗೌಡರ ರಾಜಣ್ಣ ಸೇರಿದಂತೆ ಆಲ್ಮತ ಮಹಾಸಭಾದ ಅಧ್ಯಕ್ಷರಾದ ಅಪ್ಸಂದ ನಾರಾಯಣಸ್ವಾಮಿ ಗೌರವಾಧ್ಯಕ್ಷರಾದ ಮತ್ತು ತಾಲೂಕು ನೌಕರರ ಸಂಘದ ಕಾರ್ಯಾಧ್ಯಕ್ಷರಾದ ಗನ್ಮ್ಯಾನ್ ಮುನ್ರಾಜುರವರು ಕಾಶಿ ಚಂದ್ರಶೇಖರ್ ಚಿಮಂಡಳ್ಳಿ ಮುನ್ಶಾಮಣ್ಣ ಕುರುಬರ ಸಂಘದ ಮಾಜಿ ಅಧ್ಯಕ್ಷರಾದ ಅಬ್ಕಾರಿ ಶ್ರೀನಿವಾಸರವರು ನಾರಾಯಣಸ್ವಾಮಿ ಮತ್ತು ತಿಂಗರಿಕೆ ಆಂಜನಪ್ಪ ಪ್ಲಸ್ ಆಂಜನಪ್ಪ ಸೇರಿದಂತೆ ಹಲವಾರು ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ದರು ಸಭೆಯಲ್ಲಿ ಭಾಗವಹಿಸಿದ ಸರ್ವ ಸದಸ್ಯರ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಸಂಗ್ರಹಿಸುವ ಮುಖಾಂತರವಾಗಿ ದೊರೆಗಳಾದ ಮುನ್ನಾಣಪ್ಪನ ನೇತೃತ್ವದಲ್ಲಿ ಮತ್ತೊಮ್ಮೆ ಸಮನ್ವಯ ಸಮಿತಿಯನ್ನು ರಚಿಸಿ ತಾಲೂಕಿನಲ್ಲಿರುವ ಕುರುಬ ಸಮುದಾಯದ ವಿವಿಧ ಸಂಘ ಸಂಸ್ಥೆಗಳು ಸಹಕಾರಿ ಸಂಘಗಳು ಬ್ಯಾಂಕ್ಗಳು ಎಲ್ಲವನ್ನೂ ಕೂಡ ವಿಲೀನಗೊಳಿಸಿಕೊಂಡು ಒಗ್ಗಟ್ಟಿನಿಂದ ಕನಕದಾಸರ ಜಯಂತಿಯನ್ನು ಮತ್ತು ಪುತ್ಲಿ ಅನಾವರಣ ಕಾರ್ಯಕ್ರಮವನ್ನು ಆಚರಿಸಲು ತೀರ್ಮಾನಿಸಲಾಯಿತು ಭಕ್ತ ಕನಕದಾಸರ ಜಯಂತಿ ಮತ್ತು ಕಂಚಿನ ಪ್ರತಿಮೆ ಅನಾವರಣದ ಪ್ರಯುಕ್ತ ಇವತ್ತು ಹೊಸಕೋಟೆ ತಾಲೂಕು ಕುರುಬರ ಸಂಘದ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಪೇಟೆಯ ಗೌಡ್ರು ಯಜಮಾನರು ಧ್ವರಿಗಳು ಮತ್ತು ಮಾಜಿ ಅಧ್ಯಕ್ಷರುಗಳು ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಸಭೆಯನ್ನು ಮಾಡಿದ್ದೀವಿ ಈ ಸಭೆಯಲ್ಲಿ ಇನ್ನೂ ಸ್ವಲ್ಪ ಸಮನ್ವಯತೆ ಕಾರಣದಿಂದ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರು ಮತ್ತು ತಾಲೂಕು ನೌಕರ ಸಂಘದ ಅಧ್ಯಕ್ಷರು ತಾಲೂಕು ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ ಅಧ್ಯಕ್ಷರು ಇನ್ನಿತರೆ ಎಲ್ಲ ಒಂದು ಸಂಸ್ಥೆಗಳ ಅಧ್ಯಕ್ಷರುಗಳನ್ನೂ ಸೇರಿಸಿ ಇವತ್ತು ನಾಳೆ ಒಳಗಡೆ ಆ ಒಂದು ಜವಾಬ್ದಾರಿಕೆಯನ್ನು ದೊರೀಲಾದಂಥ ಮುನ್ನಾಯಣ್ಣಪ್ಪನವ್ರಿಗೆ ನಮ್ಮ ಮಾಜಿ ಅಧ್ಯಕ್ಷರು ಸೀನ ಮತ್ತು ಗೌಡ್ರುಗಳಿಗೆಲ್ಲ ಜವಾಬ್ದಾರಿಕೆ ಕೊಟ್ಟಿದ್ದೀರಿ ನಾಳೆ ನಾಳೆ ಇದು ಇನ್ನೊಂದು ಸಭೆ ಸೇರಿ ಅಂತಿಮ ಏನು ಯಾವ ಥರ ಮಾಡಬೇಕು ಕನಕ ಜಯಂತಿ ಯಾರ್ಯಾರನ್ನ ಗೆಸ್ಟ್ಗಳ್ನ ಕರಿಬೇಕು ಯಾವ ರೀತಿ ನಡಬಿ ನ ನಡ್ಕೊಬೇಕು ಅನ್ನೋದನ್ನು ಆ ಹಿರಿಯರಿಗೆ ನಾವು ಜವಾಬ್ದಾರಿಕೆ ಕೊಟ್ಟಿದ್ದೀರಿ ಈ ಎರಡು ದಿನದಲ್ಲಿ ಇನ್ನೊಂದು ಸಭೆ ಸೇರಿ ಅಂತಿಮವಾಗಿ ನಿರ್ಧಾರಕ್ಕೆ ಬರ್ತೀರಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ ಯಾವುದೇ ಪಾರ್ಟಿ ಪಕ್ಷ ಇದ್ರೂ ಆಚೆ ಇಡೋಣ ನಾವೆಲ್ಲ ಸಮಾಜ ಎಲ್ಲ ಒಗ್ಗಟ್ಟಾಗಿ ಹೋಗೋದಾದರೆ ಎಲ್ಲನೂ ವಿಸರ್ಜನೆ ಮಾಡಿ ಒಂದೇ ಬ್ಯಾನರಲ್ಲಿ ಕೆಲಸ ಮಾಡೋಣ ಪಕ್ಷಾತೀತವಾಗಿ ಸಮಾಜದ ಒಳತಿಗಾಗಿ ಅಂತ ಹೇಳಿ ತೀರ್ಮಾನ ತಕೊಂಡಿದ್ದೀರಿ ಸಂಘಟನೆಗಳು ಉಟ್ಕೊಳಕ್ಕೆ ಕಾರಣ ಏನು ಅಂತಂದ್ರೆ ಸಮಾಜದಲ್ಲಿ ಜವಾಬ್ದಾರಿಕೆ ಸ್ಥಾನ ಒತ್ಕೊಂಡು ಅಧ್ಯಕ್ಷರುಗಳಾದವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಕೊಂಡು ಯಾವುದೇ ಪಾರ್ಟಿ ಪಕ್ಷ ಇರಲಿ ಸಮಾಜದವ್ರನ್ನ ಕರೆದು ತೀರ್ಮಾನಗಳು ತಕೊಂಡು ಒಗ್ಗಟ್ಟಾಗಿ ಕಾರ್ಯಕ್ರಮಗಳು ಮಾಡಿದರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಉಟ್ಕೊತಾ ಇರಲಿಲ್ಲ ಯಾವಾಗ ಕಡೆಗಾಣಿಸಿ ಒಂದು ಇದ್ರ ಮೇಲೆ ಹೋದಾಗ ಈಗ ರಾಜಕೀಯದಲ್ಲಿ ಎಲ್ಲ ಪಕ್ಷಗಳಲ್ಲೂ ಇರ್ತಾರೆ ಕಾಂಗ್ರೆಸ್ ಬಿ ಜೆ ಪಿ ದಳ ಅಥವಾ ಇನ್ನಿತರೆ ಪಾರ್ಟಿಗಳಲ್ಲೆಲ್ಲ ಇರ್ತಾರೆ ಈ ಜಾತಿ ವಿಚಾರ ಬಂದಾಗ ಸಮಾಜದ ವಿಚಾರ ಬಂದಾಗ ಎಲ್ಲ ಒಂದೇ ಬ್ಯಾನರಲ್ಲಿ ಬಂದು ಕೆಲಸ ಮಾಡಬೇಕು ನಮ್ಮ ಸಮಾಜ ನಮ್ಮ ಸಮಾಜದವರು ಅಧ್ಯಕ್ಷರು ಅಥವಾ ಯಜಮಾನ್ರುಗಳು ಅಂತ ಅವ್ರ ಮಾತು ಕೇಳ್ಕೊಂಡೋದ್ರೆ ಯಾವುದೇ ಪಾರ್ಟಿ ಪಕ್ಷ ಉಟ್ಕೊಳಲ್ಲ ಯಾವುದೇ ಸಂಘ ಸಂಸ್ಥೆಗಳು ಉಟ್ಕೊಳಲ್ಲ ತಾರತಮ್ಯ ಮಾಡಿದಾಗ ಅವ್ರನ್ನ ಕಡೆಗಾಣಿಸ್ದಾಗ ನಾನು ಥರ ಸಂಘಟನೆಗಳು ಉಟ್ಕೊತೇವೆ ಆ ರೀತಿ ಆಗಬಾರ್ದು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಈಗ ಇವತ್ತು ಒಂದು ತೀರ್ಮಾನಕ್ಕೆ ಬಂದಿದ್ದೀರಿ ಆ ಜವಾಬ್ದಾರಿಕೆಯನ್ನು ನಮ್ಮ ಪೇಟೆ ಹಿರಿಯರು ಗೌಡ್ರುಗಳು ಯಜಮಾನರುಗಳು ನಮ್ಮ ಮಾಜಿ ಸಮಾಜದ ಮುಖಂಡರು ಸಮಾಜದ ಅಧ್ಯಕ್ಷರು ಸೀನಣ್ಣವ್ರಿಗೆ ಜವಾಬ್ದಾರಿಕೆಯನ್ನು ಕೊಟ್ಟಿದ್ದೀರಿ ಅವರೆಲ್ಲ ಇವತ್ತು ನಾಳೆ ಒಳಗಡೆ ಎಲ್ಲ ಸಂಘಟನೆಗಳವ್ರನ್ನೂ ಕರೆದು ಕುರುಬರ ಸಂಘದ ಅಧ್ಯಕ್ಷರನ್ನೂ ಕರೀಲಿ ಹಾಲು ಮತ ಮಹಾಸಭಾ ಅಧ್ಯಕ್ಷರನ್ನೂ ಕರೀಲಿ ಕನಕ ನೌಕರ ಸಂಘದ ಅಧ್ಯಕ್ಷರನ್ನೂ ಕರೀಲಿ ತಾಲೂಕಲ್ಲಿ ಅವೇ ಏನು ಕುರುಬ ಸಮಾಜದ ಸಂಘಟನೆಗಳು ಅವರೆಲ್ಲ ಅಧ್ಯಕ್ಷರುಗಳು ಅಲ್ಲಿ ಮಹಿಳಾ ಕಾಳಿದಾಸ ಸೊಸೈಟಿ ಅಧ್ಯಕ್ಷರು ಅಧ್ಯಕ್ಷರೊಬ್ಬರಿದ್ದಾರೆ ಅವ್ರನ್ನೂ ಕರೀಲಿ ಕನಕ ಕ್ರೆಡಿಟ್ ಕೋಪ್ಟ್ ಸೊಸೈಟಿ ಅಧ್ಯಕ್ಷರು ಅಂತಿದ್ದಾರೆ ಅವೆಲ್ಲ ತಾಲೂಕು ಒಳಪಟ್ಟಿರೋಂಥ ಸಂಸ್ಥೆಗಳು ಅವರೆಲ್ಲರನ್ನೂ ಒಂದು ಬ್ಯಾನರಲ್ಲಿ ಕರೆದು ಮಾತಾಡಿ ಒಗ್ಗಟ್ಟಾಗಿ ಇವತ್ತು ನಾಳೆ ಒಳಗಡೆ ಒಂದು ತೀರ್ಮಾನ ತಗೊಂಡ್ರಿ ಅಂತ ಹೇಳಿ ಪಕ್ಷ ಚುನಾವಣೆಗಳು ಬಂದಾಗ ಯಾರ್ಯಾರು ಯಾವ್ಯಾವ ಪಕ್ಷದಲ್ಲಿ ಗುರ್ತಿಸ್ಕೊಂಡಿರ್ತಾರೆ ಆ ಪಕ್ಷದಲ್ಲಿ ಅವ್ರು ಇರಲಿ ಅದಕ್ಕೂ ನಮ್ದೇನು ಅಭ್ಯಂತರ ಇಲ್ಲ ಸಮಾಜ ಸಂಘ ಸಂಸ್ಥೆ ಈ ಥರ ಕನಕ ಜಯಂತಿ ಯಾವುದೇ ನಮ್ಮ ಸಮಾಜದ ಕಾರ್ಯಕ್ರಮಗಳು ಬಂದಾಗ ಎಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಬಂದು ಕಾರ್ಯಕ್ರಮನ ನಡೆಸಿದ್ರೆ ಅದು ಒಂದು ಒಳ್ಳೆ ಸಂದೇಶ ಅಂತ ನಮ್ಮ ಭಾವನೆ ಬಾಂಧವರಲ್ಲಿ ವಿನಂತಿ ಈ ಕೃಘು ಸಂಘ ಅನ್ನೋದು ಸುಮಾರು ವರ್ಷದಿಂದ ಭಾಳ ಚೆಂದ ಬಂತು ಯಾವೊಂದು ಪಾರ್ಟಿ ರಾಜಕೀಯ ಯಾವುದಕ್ಕೂ ಬೆಲೆ ಕೊಡದೇ ಸಂಘನೇ ಮೇಲು ಅಂತ ಒಂದು ಭಾವನೆ ಇಟ್ಕೊಂಡು ನಟಿಗೆ ಬಂದ್ವಿ ಈ ವರ್ಷ ಕವಿ ಜಯಂತಿ ಐನೂರ ಮೂವತ್ತೆಂಟು ಐನೂರ ಮೂವತ್ತೆಂಟನೇ ಜಯಂತಿ ಮಾಡೋದು ಆವಾಗಲೇ ಕನ್ನಡ ಪುತ್ರಿಗೆ ಅಲ್ಲಿ ಅನಾವರಣ ಮಾಡಿದಾಗ ಈ ಸಾರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದದ ಏನು ಅಧ್ಯಕ್ಷ ಒಂದು ಕಡೆ ನಮ್ಮ ಪದಾಧಿಕಾರಿಗಳೇ ಒಂದು ಕಡೆ ಇದು ಮಾಡ್ತಾವಳೆ ಅಂದ ಇದು ಎಂಟನೇ ತಾರೀಕು ಅಂತ ಇವರು ರತ್ನಾ ತಾರೀಕು ಅವ್ರ ನನಗೆ ಮೆಸೇಜ್ ಬಂದಿರೋ ಪ್ರಕಾರವಾಗಿ ಅದನ್ನು ಕ ಅಧ್ಯಕ್ಷನ ಕರೆಸಿ ಅವ್ರ ಸರ್ಕಾರ ಕಲಸಿ ಮಾತಾಡಿ ನಮ್ಮ ಮಾಜಿ ಅಧ್ಯಕ್ಷಗಳನ್ನೆಲ್ಲ ದೇವಸ್ಥಾನಕ್ಕೆ ಕಲ್ಸ್ಕೊಂಡು ಹೋಗಿ ಅವ್ರ ಮುಖಾಂತರ ಮಾತಾಡಿ ಮುಂದೆ ಎಲ್ಲ ಒಗ್ಗಟ್ಟು ಹಂಗೆ ನಾನು ಸಂಸ್ಥೆಯನ್ನು ಒಂದು ರಾಜಕೊಂಬತ್ತೀನಿ ಹೊಸಕೋಟೆ ತಾಲೂಕಿನ ಕುರುಬರ ಸಂಘದ ಮಂಜುನಾಥ ಸ್ವಾಮಿ ದೇವಾಲಯ ಮುಂಭಾಗದಲ್ಲಿ ಇವತ್ತು ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಸೋತ್ಸವ ಆಚರಿಸುವ ಬಗ್ಗೆ ಮತ್ತು ಕನಕದಾಸರ ಪುತ್ಥಳಿಯನ್ನು ಹೊಸಕೋಟೆ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಸ್ಥಾಪನೆ ಮಾಡೋದ್ರ ಬಗ್ಗೆ ಇವತ್ತು ಏನೂ ಒಡ್ಕಿಲ್ಲ ತಾಲೂಕಿನಲ್ಲಿ ನಾವೆಲ್ಲ ಸಂಘಟಕರಾಗಿ ಇವತ್ತೆಲ್ಲ ಇಷ್ಟೊಂದು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ ಇವತ್ತು ಒಂದು ಎಕರೆ ಹತ್ತು ಕುಂಟೆ ಜಾಗ ಸರ್ಕಾರದಿಂದ ಮುಂಜೂರಾತಿ ಮಾಡಿಕೊಂಡು ಇವತ್ತು ಒಳ್ಳೆಯ ಕನಕ ಕನ್ವೆನ್ಷನ್ ಅಲ್ಲಿ ಕಟ್ಟಿದ್ದೇವೆ ಎಲ್ಲ ಒಂದೇ ಒಗ್ಗಟ್ಟಾಗಿ ಒಂದೇ ದಾರಿ ನಡೀತಾ ಇದ್ದೇವೆ ನಾವೆಲ್ಲ ಹಿಂದೆ ಅಧ್ಯಕ್ಷರಾಗಿದ್ದಾಗ ಯಾವ ಪಕ್ಷ ಭೇದ ಮರೆತು ನಾವೆಲ್ಲ ಒಂದೇ ಹಾಲುಮತ ಸಮಾಜದವರು ಕುರುಬರು ಸಂಘದವರು ಎಲ್ಲರೂ ಸೇರಿ ಒಟ್ಟಾಗಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿದ್ದೇವೆ ಇನ್ನು ಮುಂದೆ ಕೂಡ ಅದೇ ರೀತಿ ನಡ್ಸ್ಕೊಂಡೋಗ್ಬೇಕು ಅಂತೇಳಿದೆ ಇವತ್ತು ಜವಾಬ್ದಾರಿಯನ್ನು ಪೇಟೆಯ ದೊರೆಗಳು ಮುಂದಾಣತ್ನವರಿಗೆ ಯಜಮಾನರಿಗೆ ನಮಗೂ ಸಹ ವಹಿಸ್ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಇವತ್ತು ನಾವೆಲ್ಲ ಒಂದೇ ಒಂದೇ ಒಗ್ಗಟ್ಟಾಗಿ ಸಮಾಜದಲ್ಲಿ ಯಾವುದು ಹುಡುಕಿಲ್ಲ ಅಂತ ತೋರಿಸ್ಕೊಂಡು ಇವತ್ತು ಎಲ್ಲ ಸರ್ಕಾರಿ ಪ್ರೋಟೋಕಾಲ್ ಪ್ರಕಾರವಾಗಿ ಏನು ಕನಕದಾಸ ಜಯಂತ್ಯೋತ್ಸವ ಮಾಡಬೇಕು ಆ ಜಯಂತ್ಯೋತ್ಸವಕ್ಕೆ ಹಾಲಿ ಶಾಸಕರು ಮಾಜಿ ಮಂತ್ರಿಗಳು ಹಾಲಿ ವಿಧಾನ ಪರಿಷತ್ ಸದಸ್ಯರನ್ನು ಒಳಗೊಂಡಂತೆ ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಕನಕದಾಸ ಜಯಂತ್ಯೋತ್ಸವ ಅದ್ದೂರಿಯಾಗಿ ಮಾಡಬೇಕಂತ ಹೇಳಿದೆ ಇವತ್ತು ನಾವು ತೀರ್ಮಾನ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತ ಎಲ್ಲ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿರ್ತೇವೆ ಐನೂರ ಮೂವತ್ತೆಂಟನೇ ಕನಕದಾಸರ ಜೇವಂತೋತ್ಸವ ಹಾಗೂ ಕನಕದಾಸರ ಕಂಚಿನ ಪುತ್ಥಳಿಕೆಯನ್ನು ಅನಾವರಣ ಮಾಡುವ ಕಾರ್ಯಕ್ರಮದ ಬಗ್ಗೆ ಹೊಸಕೋಟೆ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಸುಮಾರು ಒಂದು ಇನ್ನೂರು ಜನ ನಮ್ಮ ಸಮಾಜ ಮುಖಂಡರು ಇಲ್ಲಿ ಸೇರಿದರು ಪೂರ್ವ ಸಭೆ ಪೂರ್ವ ಸೇರಿ ಸೇರಿ ನಾವೆಲ್ಲ ಒಂದು ತೀರ್ಮಾನ ಮಾಡಿದ್ರಿ ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಸೇರಿ ಒಮ್ಮತದಿಂದ ಯಾವುದೇ ಪಕ್ಷ ಭೇದ ಮರೆತು ಆ ಒಂದು ಪುತ್ಥಳಿಕೆ ಅನಾವರಣ ಮಾಡಬೇಕು ಅಂತ ನಾನು ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ದೀರಿ ಅದೇ ರೀತಿ ಗ್ರಾಮದಲ್ಲಿರುವಂಥ ಎಲ್ಲ ಹಿರಿಯ ಮುಖಂಡರುಗಳಾಗಲಿ ನಮ್ಮ ಸಮಾಜದ ಪಕ್ಷದ ಬೇರೆ ಬೇರೆ ಪಕ್ಷದಲ್ಲಿರುವಂಥ ಎಲ್ಲ ಸಮಾಜ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊತೀನಿ ಮತ್ತು ಈ ಇನ್ನೇನಪ್ಪ ಅಂದರೆ ಈ ಬಸವಣ್ಣವರು ಆಗಲಿ ಕನಕದಾಸರಾಗಲಿ ಅಂಬೇಡ್ಕರ್ ಆಗಲಿ ಇವರೆಲ್ಲರೂ ಜಾತಿಗೆ ಸೀಮಿತ ಇಲ್ಲ ಅವರು ಅವರು ಒಂದೇ ಜಾತಿಗೆ ಸೀಮಿತ ಇಲ್ಲ ಎಲ್ಲ ಜಾತಿಗೆ ಸೀಮಿತ ಆಗಿ ಅವರು ಈ ಸಮಾಜನ ಕಟ್ಟಿದ್ರು ಅದೇ ಥರ ನಮ್ಮ ಸಮಾಜದಲ್ಲಿ ಯಾವುದೇ ಪಕ್ಷ ಭೇದ ಮರೆತು ಈ ಒಂದು ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತ್ಯೋತ್ಸವ ಹಾಗೂ ಕನಕದಾಸರ ಕಂಚಿನ ಪುತ್ಥಳಿಕೆ ಅನಾವರಣ ಮಾಡೋದಕ್ಕೋಸ್ಕರ ತಾವೆಲ್ಲ ಪ್ರತಿಯೊಬ್ಬ ಸಮಾಜ ಬಂಧುಗಳು ಹಾಗೂ ಇತರ ಸಮಾಜ ಬಂಧುಗಳು ಎಲ್ಲ ಹಿಂದುಳಿದ ಸಮಾಜಗಳಾಗಲಿ ಅಲ್ಪಸಂಖ್ಯಾತರಾಗಲಿ ಮತ್ತು ಮುಂದುವರೆದ ಸಮಾಜರಾಗಲಿ ಎಲ್ಲ ಸಮಾಜಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು ಯಾಕಂದರೆ ಕನಕದಾಸರು ಬೇರೆ ಕುರುಬರಿಗೆ ಸೀಮಿತ ಅಲ್ಲ ಬಸವಣ್ಣರು ಬೇರೆ ಲಿಂಗಾಯತರಿಗೆ ಸೀಮಿತ ಅಲ್ಲ ಅಂಬೇಡ್ಕರು ಬೇರೆ ದಲಿತ ಸಮಾಜಕ್ಕೆ ಸೀಮಿತ ಅಲ್ಲ ಮತ್ತು ಯಾರು ಎಲ್ಲ ಪ್ರತಿಯೊಂದು ಸಮಾಜದ ಒಂದು ದುರೀವ್ರು ಏನಿದ್ದಾರೆ ಮಹಾಪುರುಷರು ಇವರೆಲ್ಲ ಜಾತಿಗೋಸ್ಕರ ಸೀಮಿತ ಇಲ್ಲ ಇವರು ತನ್ನ ಸ್ವಾರ್ಥಕ್ಕೋಸ್ಕರ ಮಾಡಿದರೆ ಸಮಾಜದ ಒಂದು ಏಳಿಗೆಗೆ ಅವರೊಂದು ಕಾರ್ಯಕಲಾಪಗಳು ಮಾಡಿದಂಥ ಒಬ್ಬ ವಚನಕಾರಗಳು ಇವರೆಲ್ಲ ಬಸವಣ್ಣರು ಕನಕದಾಸರು ಅಂಬೇಡ್ಕರರು ಮ ಮಡಿವಾಳ ಮಾಚಯ್ಯನವರು ಅರಳ್ಯನವರು ಆಮೇಲೆ ಅಂಬೇಡ್ಕರ್ ಚೌಡಯ್ಯ ಇವರೆಲ್ಲ ಯಾರು ಎಲ್ಲ ಹಿಂದುಳ ಸಮಾಜರು ಅವರು ಜಾತಿ ಭೇದ ಬಿಟ್ಟರು ಕುಲ ಕುಲ ಎಂದು ಒಡೆದಾಡಿದ್ರಿ ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿದ ಅಂತ ಹದಿನಾರು ಕನಕದಾಸರೆಲ್ಲ ಆತರ ಅವರೆಲ್ಲ ಮಾಡಿದಾಗ ಬಸವಣ್ಣರು ಅಷ್ಟೇ ಬಸವಣ್ಣರು ಏನು ಹೇಳಿದ್ರು ಅಂದ್ರೆ ಅವನ್ ಯಾರವ ಅವನ್ ಯಾರವ ಅವನ್ ಯಾರವ ಎನ್ನದಿರೆಯ ಅವ ನಮ್ಮವ ನಮ್ಮವ ನಮ್ಮ ಮನೆ ಮಗನೆನ್ನೆಯ ಕೂಡಲ್ಲ ಸಂಗಮ ದೇವ ಅಂತ ಹೇಳಿದ್ರು ಅದೇ ತರ ಎಲ್ಲ ಸಮಾಜದ ಮುಖಂಡರು ಹಿಂದುಳಿದ ಸಮಾಜರು ನಮ್ಮ ಕುರುಬ ಸಮಾಜ ಮುಖಂಡರು ಪಕ್ಷ ಭೇದ ಮರೆತು ನಾಳೆ ನಡೆಯುವಂಥ ಏನು ಎಂಟನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬೃಹತ್ವಾದ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿ ಿ ಈ ಸಮಾಜದ ಒಂದು ಏಳಿಗಾಗಿ ದುಡಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅದೇ ಥರ ನಮ್ಮ ಕುರುಪೇಟೆಯ ಮುಖಂಡರು ದೊರೆಗಳು ನಮ್ಮ ಹಿರಿಯ ಮಾರ್ಗದರ್ಶನದ ಮುನ್ನಣ್ಣಪ್ಪನವ್ರು ಬಂದವರೇ ನಮ್ಮ ರಾಜಣ್ಣವ್ರು ಬಂದವರೇ ಈ ಥರ ನಮ್ಮ ಸಮಾಜದ ನಮ್ಮ ಸೀನಣ್ಣವರಾಗಲಿ ಸೀನಣ್ಣವರು ಅಷ್ಟೇ ಅವ್ರು ಈ ಸಮಾಜಕ್ಕೆ ಭಾರಿ ಹೋರಾಟಗಳು ಮಾಡಿದ್ರು ಮುನ್ನಣ್ಣನ ಮಾಡಿದ್ರು ನಮ್ಮ ಇವರು ಯಾರು ನಮ್ಮ ಚಿಮಂಡಳ್ಳಿ ಮುಂಚಾಮಣ್ಣರಾಗಲಿ ಈ ಥರರೆಲ್ಲ ಮಾಡಿದ್ದಾರೆ ಆದ್ದರಿಂದ ಇದನ್ನೆಲ್ಲ ಬದಿ ಗೊತ್ತುಬಿಟ್ಟು ಈ ಸಮಾಜ ಏಳಿಗೆಗಾಗಿ ಹೋರಾಟ ಮಾಡಿರಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ನಾನು ಈ ಕುರುಬ ಸಮಾಜದ ಪರವಾಗಿ ನಾನು ಹೃತ್ಪೂರ್ವಕವಾದ ವಂದನೆ ತಿಳಿಸ್ತೀನಿ ಜೈ ಹಿಂದ್ ಜೈ ಭಕ್ತ ಕಲಕದಾಸ